ಅಲ್ಲ, ಅವ್ರ ಮನೇನಾಗಿ ಅವ್ರ ಯಜಮಾನ್ರಾಗಿ ನಾನೇ ಒಂದ್ ದಿವ್ಸ ನೀನ್ ಯಾಕೆ ಈ ಕಾಲೇಜ್ ಹಾಕೊಂಡಿದ್ಯಾ, ನೀನ್ ಯಾಕೆ ಈ ವಾಲ್ ಪೇಪರ್ ಹಾಕಿದ್ಯಾ, ನೀನ್ ಯಾಕೆ ಈ ಊಟ ಮಾಡ್ತೀಯ, ನೀನ್ ಯಾಕೆ ತಿನ್ನಲ್ಲ ಅಂತ ನಾನೇ ಕೇಳಲ್ಲ.
ಅಲ್ಲ, ನಿಮ್ಗೆ ಕೇಳೋಕ್ಕಾಗಲ್ಲ, ಆ ರೈಟ್ಸ್ ನಿಮ್ಗೆ ಹೊಟ್ಟೋಗ್ಬಿಟ್ಟೈತಿ. ಯಾವಾಗ ತಾಲಿ ಮೂರು ಗಂಟೆ ಬಿಗಿದ್ರಿ ಆವಾಗಲೇ ನಿಮ್ಮನ್ನ ಬಾಯಿ ಮುಚ್ಚಿ.
ಹ್ಮ್.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾರ್ಟ್ಲಿ ಹಾರ್ಟ್ಲಿ welcome ಮಾಡ್ತಾ, ನೀವು ಕೂಡ ಡೀಲ್ ಕಳಿಸ್ತೀರ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ನ ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಟೈಪ್ ಮಾಡಿ ಕಳಿಸಿ. ಸದ್ಯಕ್ಕೆ ಬನ್ನಿ, ಇದೀಗ ನಮಗೆ ಮೆಸೇಜ್ ಕಳಿಸಿದ್ದಾರೆ ಕಾವ್ಯ ಅನ್ನೋರು ಲ್ಯಾಬ್ ಟೆಕ್ನಿಷಿಯನ್ ಅನ್ನೋ ಕೆಲಸ ಮಾಡಿದ್ರೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಬನ್ನಿ ಕಾಲ್ ಮಾಡುವ ಕಾವ್ಯಗೆ.
ನಾನಾಡದ ಮಾತೆಲ್ಲವ ಕದ್ದ.
ಹಲೋ, ಯಾರು?
ಹಲೋ ಕಾವ್ಯ, ಹೇಳ್ತೀನಿ, ಎಲ್ಲಿದೆಯಾ? ಹಾಸ್ಪಿಟಲ್ ಇದೆಯಾ ಮನೇಲಿದೆಯಾ?
ಮನೇಲಿ.
ಆ ಕಾಲರ್ ಟೋನ್ ಚೇಂಜ್ ಮಾಡಿಸೋ ದಯವಿಟ್ಟು, ನಿನ್ನ ಕೈ ಮುಗಿತೀನಿ.
ನೀವ್ ಯಾರು ಹೇಳಿ?
ಮಾಡಿಸಲ್ವಾ?
ನೀವ್ ಯಾರು ಅಂತ ಕೇಳ್ತಿರೋದ್ ನಾನು.
ಯಾರನ ಆಗಲಿ ನೀನು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಕಾಲರ್ ಟೋನ್ ಚೇಂಜ್ ಮಾಡಿಸು.
ಕೈ ಮುಗಿಯೋದರ ಆಗ್ಲಿ ಕಾಲ್ ಮುಗಿಯೋದರ ಆಗ್ಲಿ ನಾನು ಏನೋ ಒಂದ್ ಮಾಡ್ತೀನಿ. ನನ್ ಫೋನು ನನ್ ಇಷ್ಟ, ನನ್ ಕಾಲರ್ ಟ್ಯೂನು. ಕೇಳಕ್ ನೀವ್ ಯಾರು ಅಂತ ಕೇಳ್ತಿರೋದ್ ನಾನು.
ಅಲ್ಲ ಅಲ್ಲ, ಕೈ ಮುಗಿಯೋ ಸರಿ, ಕಾಲಿಡ್ಕೊಳ್ಳೋಕೆ ನೀನು ಜಗನ್ಮಾತೆ ಇವಳ, ನೀನು ಏನು ದುರಂಕಾರದಲ್ಲಿ ಹಿಂಗೆ ಮಾತಾಡ್ತಿಲ್ಲ? ಹಾಕೊಂಡು ಸ ನೆಗೆದು ಬಿದ್ದೋಗಿ.
ಏಯ್
ಏಯ್ ಹೋಗು, ಏನಾರು ಮಾಡ್ಕೊ.
ಏ ಯಾವನೋ ನೀವು?
ಏನು ಏನೇ ಏನೇ ಏನಂದೆ ನೀನು? ಯಾವನೋ Y A V A N O O O O O. ಓಹೋ, ಇಷ್ಟು ಉದ್ದ ಆಗೈತಾ ನಿನ್ನ ನಾಲ್ಗೆ ನಿಂದು?
ನಾನಾಡದ ಮಾತೆಲ್ಲವ ಕದ್ದಾಲಿಸು.
ಹಲೋ ಹಲೋ, ಯಾರು?
ಹಲೋ ಅಣ್ಣ, ನಾನು ರವಿ ಮಾತಾಡ್ತಾ ಇರೋದು.
ಯಾರವಿ?
ಹೇಳ್ತೀನಿ ಅಣ್ಣ, ಒಂಚೂರು ಇವ್ರು ಕೊಡಿ ಕಾವ್ಯಂಗೆ.
ನೀವ್ ಯಾರು ಹೇಳ್ರಿ?
ಹೇಳ್ತೀನಿ, ಅದ್ಯಾವುದೋ ಹಾಡು ಹಾಕೊಂಡಿದ್ರಲ್ಲ, ನಿನ್ನ ಕೈ ಮುಗಿತೀನಿ ಚೇಂಜ್ ಮಾಡು ಅಂದರೆ ನಿನ್ನ ಕೈನಾರು ಮುಗಿ ಕಾಲಾರು ಕಟ್ಕೊಂತಾರಲ್ಲ
ಅಲ್ಲ, ಅವಳ ಇಷ್ಟ ಅವಳು ಆಡ್ಕೊಂಡವಳು, ನಿಂಗೇನ್ ಕಷ್ಟ?
ನೋಡಿ. ನೀವು ಉಲ್ಟಾ ಪಲ್ಟಾ ಮಾತಾಡಬೇಡಿ. ನಾನು ಏನು ಹೇಳಿದೆ ಅದು?
ನೀನ್ ಯಾರಮ್ಮ ನೀನು? ನೀನ್ ಯಾರಮ್ಮ?
ಅಮ್ಮ ಗಿಮ್ಮ ಅಂತ ಎಲ್ಲ ಮಾತಾಡಬೇಡಿ, ರವಿ ಅಂತಲೇ ಕರೀರಿ.
ಹ್ಮ್, ಯಾರಪ್ಪ ನೀನು?
ಹಾಂ, ಹೇಳಿಲ್ವಾ ರವಿ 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 ಅಂತ ಹೇಳ್ತಾ ಇದ್ದೀನಿ ಅವಾಗಿಂದ, ನಿಮಗೂ ಅರ್ಥ ಅರ್ಥ ಆಯ್ತಾ ಇಲ್ಲ ಅಂದರೆ ಇನ್ನು ಹೆಂಗೆ ಹೇಳಿ ನಾನು?
ಹ್ಮ್, ಯಾರ್ ನೀನು? ರವಿ ಅಂತ ಯಾರ? ಯಾರ್ ರವಿ? ಯಾವ ಊರು?
ಬೆಂಗಳೂರು.
ಹ್ಮ್, ಬೆಂಗಳೂರಲ್ಲಿ ರವಿ ಯಾರು?
ನಾನೇನೆ ಯಾರು ರವಿ ಅಂದರೆ ಎಷ್ಟೊಂದು ಜನ ಅವರೇ, ನಾನು ರವಿ ನಾನು.
ನಿಮ್ ನಂಬರ್ ಯಾರು ಕೊಟ್ರಿ? ನಂಬರು
ಒಂಚೂರು ಕಾವ್ಯರು ಕೊಡಿ ಅಣ್ಣ, ಒಂಚೂರು
ಕಾವ್ಯ ಅವರು ಕೇಳಿಸ್ಕೊಂತಿದಾರೆ, ಹೇಳಿ. ಯಾರು ಹೇಳಿ ನೀವು?
ಮಾತಾಡೋಕೆ ಹೇಳಿ ಒಂಚೂರು. ಕೇಳಿಸ್ಕೊತಾ ಇದ್ರೆ ನನಗೆ ಹೆಂಗೆ ಗೊತ್ತಾಗಬೇಕು, ಕನಸು ಬಿದ್ದಿರ್ತಾವ್ರು ಕೇಳ್ಕೊ ಕೇಳಿಸ್ಕೊತಾವ್ರೆ ಅಂತ.
ಅಲ್ಲ, ನನ್ನ ಹೆಂಡತಿ ಫೋನ್ ಮಾಡಿರೋದು ನೀನು, ನೀನ್ ಯಾರು ಅಂತ ಹೇಳ್ಬೇಕು.
ಅಯ್ಯೋ ದೇವ್ರೆ, ನಾನು ಇಲ್ಲ ಅಂದಣ್ಣ. ಇವಾಗ ನಾನೇನು ಮಾತಾಡ್ತಾ ಇದ್ದೀನಿ, ನಾನೇನೋ ರಾಂಗ್ ಮಾತಾಡಿದ್ರೆ ನೀವೇನೋ ರೈಟು ಲೆಫ್ಟು ತಗೊಳ್ಳೋದು ಸರಿ ಇರ್ತದೆ. ನಾನು ಏನಿಲ್ಲ, ಇಲ್ಲಿ ಕಾಲರ್ ಟೋನ್ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಅಂದರೆ ನೀವು ಹಿಂಗೆ ಆಡ್ತಾ ಇದ್ದೀರಲ್ಲ.
ಹ್ಮ್. ಅಯ್ಯ, ನಮ್ಮ ಇಷ್ಟ, ನಾವ್ ಅವಳಿಗೆ ಇಷ್ಟ ಅವಳು ಹಾಕಿಸ್ಕೊಂಡವಳು, ನಿನ್ಗೇನಮ್ಮ ಕಷ್ಟ?
ಥೂ ತರೀಕೆ ಅಣ್ಣ, ಒಂದು ನಿಮಿಷ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಹಾ. ಅಲ್ಲ, ಅವ್ರ ಮನೇನಾಗಿ ಅವ್ರ ಯಜಮಾನ್ರಾಗಿ ನಾನೇ ಒಂದ್ ದಿವ್ಸ ನೀನ್ ಯಾಕೆ ಈ ಕಾಲೇಜ್ ಹಾಕೊಂಡಿದ್ಯಾ, ನೀನ್ ಯಾಕೆ ಈ ವಾಲ್ ಪೇಪರ್ ಹಾಕಿದ್ಯಾ, ನೀನ್ ಯಾಕೆ ಈ ಊಟ ಮಾಡ್ತೀಯ, ನೀನ್ ಯಾಕೆ ತಿನ್ನಲ್ಲ ಅಂತ ನಾನೇ ಕೇಳಲ್ಲ.
ಅಲ್ಲ, ನಿಮ್ಗೆ ಕೇಳೋಕ್ಕಾಗಲ್ಲ, ಆ ರೈಟ್ಸ್ ನಿಮ್ಗೆ ಹೊಟ್ಟೋಗ್ಬಿಟ್ಟೈತಿ. ಯಾವಾಗ ತಾಲಿ ಮೂರು ಗಂಟೆ ಬಿಗಿದ್ರಿ ಆವಾಗಲೇ ನಿಮ್ಮನ್ನ ಬಾಯಿ ಮುಚ್ಚಿ
ಹಾ. ಲೋ, ನ- ಅಲ್ಲ ಅಲ್ಲ ಅಲ್ಲ
ಹೇಳಿ.
ಹಾಕು ರೆಕಾರ್ಡ್ ಇಮಿಡಿಯೇಟ್ಲಿ ಹಾಕು ವಾಯ್ಸ್ ರೆಕಾರ್ಡ್.
ಅಲ್ಲ, ನನಗಿರೋವಷ್ಟು ರೈಟ್ಸು
ಹಾಂ ಹಾಂ
ನಿನಗಿಲ್ಲ. ನೀನ್ ಯಾರು ಅಂತ ನಂಗೆ ಹೇಳು ಫಸ್ಟ್ ಆಫ್ ಆಲ್.
ಅಯ್ಯೋ ಥೂ ತೆರಿಕೆ ಅಣ್ಣ, ನಿಮಗಿರೋ ರೈಟ್ಸು ಪ್ರಪಂಚದಲ್ಲಿ ಯಾರಿಗೂ ಇಲ್ಲ, ಅದನ್ನು ನಾನು ಒಪ್ಕೋತೀನಿ. ನೀವು ಕೇಳಿಲ್ಲ ಅಂದರೆ ಅದು ನಿಮ್ಮ ಒಂದು ಪ್ರೊಟೆಕ್ಷನ್ಗೂ ಆಗಿರ್ತದೆ, ಅದು ಒಂಥರ ಭಯನೂ ಇರ್ತದೆ.
ಹಾ.
ಅದರಲ್ಲಿ ಕೇಳಿದ್ರೆ ನಿಮಗೂ ಕೇಳ್ತಾರೆ, ನಿಮಗೂ ಕಂಡೀಷನ್ ಹಾಕ್ತಾರೆ, ಅವಾಗ ಹಂಗೆ ಇರೋಕ್ಕಾಗಲ್ಲ, ಅದಕ್ಕೆ ನೀವು ಕೇಳಲ್ಲ, ಸರಿನಾ?
ನೀನ್ ಯಾರು ಫಸ್ಟ್? ಅಲ್ಲ, ನೀ ನೀ ಫಸ್ಟ್ ಯಾರು ಹೇಳು?
ಸೊ ಅಣ್ಣ, ಈ ಕಿವಿಗೆ ಮಡಿಕಳಿ ಹೇಳ್ತೀನಿ ರವಿ ಅಂದ್ಬಿಟ್ಟು.
ಯಾರವಿ?
ಹ್ಞೂ ಇವತ್ತು ಹೆಂಗೆ ಹೇಳಿ ನಾನು?
ಇವೆಲ್ಲ ಸರಿಯಾಗಲ್ಲ, ಸುಮ್ನೆ ಫೋನ್ ಇಡು.
ಏನು ಸರಿ ಇವಾಗಲ್ಲ, ಈಗೇನು ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಿ ತಾನೇ ಸರಿಯಾಗಿ?
ಹಾ.
ಮಾತಾಡೋದಾದ್ರೆ ಅದು ಬೇರೆ ಥರ ಇರ್ತಿತ್ತು ಅಲ್ವಾ ಅಣ್ಣ?
ಹಾ.
ನಾನು ರೆಸ್ಪೆಕ್ಟ್ ಕೊಟ್ಟು ನಿಮಗೆ ನಾನು ಮಾತಾಡಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾ. ಹಾ.
ಹ್ಞೂ, ನಿಮ್ಗೆ ರೈಟ್ಸ್ ಇಲ್ಲ ಅಂತ ಯಾವ ನನ್ನ ಮಗ ಹೇಳಿದ್ದಣ್ಣ?
ನಿನಗ್ ನಂಬರ್ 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 ಯಾರು ಕೊಟ್ರು?
ಅಲ್ಲ ಅಲ್ಲ, ರೈಟ್ಸ್ ಇಲ್ಲ ಅಂತ ಯಾರಣ್ಣ ಹೇಳಿದ್ದು ನಿಮಗೆ ಕೇಳೋಕ್ಕೆ? ನೀವು ಕೇಳಿ ನಾ ಅಣ್ಣ ಸರಿಯಾಗಿ ಹೇಳಿ ನೀವು.
ನೀನೇ ಹೇಳ್ದಲ್ಲ.
ನಾನು ಹೇಳ್ದೆ ನಿಮ್ಗೆ ರೈಟ್ಸ್ ಇಲ್ಲ ಅಂತ ಹೇಳ್ದೆ ನಾನು.
ಏ ನೀನ್ ಯಾವಂದು ಫೋನ್ ಮಾಡಕ್ ನನ್ಗೆ?
ಆವಕ್ಕ ನೋಡಿದ್ರೆ ಹಂಗೆ ಮಾತಾಡ್ತಾರೆ, ನೀವು ನೋಡಿದ್ರೆ ಹಿಂಗೆ ಆಡ್ತೀರಿ.
ನೀನ್ ಯಾರ್ ಗುರು ನೀನ್ ನನಗೆ ಫೋನ್ ಮಾಡಿದ್ಯಾ? ನೀನ್ ಯಾರು ಫಸ್ಟ್ ಆಫ್ ಆಲ್ ಅದೇ ಹೇಳು.
ನೀವು ಕಿವಿ ಹತ್ರ ಮಡಿಕೊಂಡು ಸ್ವಲ್ಪ ಮಾತಾಡಿ, ಅವಾಗ ನಾನು ಕೇಳಿಸು. ನೀವೆಲ್ಲೋ ಅಡುಗೆ ಮನೇಲಿ ಕೂತ್ಕೊಂಡು ರೂಮಲ್ಲಿ ಕೂತ್ಕೊಂಡು ಮಾತಾಡಿ.
ನಾನು ನೀನ್ ಯಾರಂತ ಹೇಳು ಗುರು. ನೀನ್ ಫೋನ್ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ನನ್ಗೆ ಕಾಲರ್ ಟ್ಯೂನ್ ಚೇಂಜ್ ಮಾಡ್ರಿ ಅಂದ್ರೆ ನನ್ ಫೋನ್ ನನ್ ಇಷ್ಟ, ನಾನ್ ದುಡ್ಡು ಕೊಟ್ಟು ತಗೊಂಡಿದೀನಿ, ನಾನ್ ಹಾಕಿಸ್ಕೊಂತೀನಿ, ನನ್ ಕರೆನ್ಸಿ, ನಿನಗೇನ್ ಕಷ್ಟ?
ಏಯ್ ಕೇಳಿಸ್ಕೊಳ್ಳೋರು ನಾವು ತಾನೇ ಬಡಪಾಯಿಗಳು.
First of all who are you?
ನೀವು ಇಂಗ್ಲೀಷಲ್ಲೆಲ್ಲ ನನಗೆ ಟಸ್ಸು ಪುಸ್ಸು ಅನ್ಬೇಡಿ.
ನಾನ್ ಮಾತಾಡ್ತೀನಿ ಗುರು, ನೀನ್ ಯಾರು ಅಂತ ನಾನ್ ಕೇಳ್ತಿರೋದು ಅವಾಗ್ಲಿಂದ.
ಅಲ್ಲ, ನೀವು ಲ್ಯಾಬಿಗೆ ಸೇರ್ಕೊಂಡು ಊರವ್ರನ್ನಿರೋ ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡಿದ್ರೆ ನೀವೇ ಬಿ ಪಿ ಬಂದವ್ರು ಹಂಗೆ ಆಡಿದ್ರೆ ಹೆಂಗೆ ಇದು?
ಸರ್ ನನಗೆ ಯಾರು ಕೋಪ ಮಾ ಇಷ್ಟೊತ್ನಾಗ ಫೋನ್ ಮಾಡ್ಬಿಟ್ಟು ಕೋಪ ಬರ್ಸಿದ್ರೆ ನನಗೆ ಹಾಗೆ.
ಓ ಹಂಗ ನಮ್ದು ಕೋಪ ಮಾಡ್ಸೋದು ನಮ್ಮ ಕೆಲಸ ಅಲ್ಲ, ಏನು ಮಾಡೋದು? ಆ್ಯಕ್ಚುಲಿ ಕಾವ್ಯ ಅವರೇ rj sunil ಮಾತಾಡ್ತಾ ಇರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
Sir sorry sir,
ಅಯ್ಯೋ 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 ಅಯ್ಯೋ,
sorry sorry.
ನಿಮ್ಮ ಹಸ್ಬೆಂಡ್ ಕೊಡಿ ಫೋನು.
ಹಲೋ,
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಾವು ಈಗಿನ ಡ್ಯೂಟಿ ಮುಗಿಸ್ಕೊಂಡ್ ಬಂದು ಈಗ ಕುಂತ ನೀವು.
ನಿಜವಾಗ್ಲೂ ನಾನು ನಿಮ್ ಬಿಗ್ಗೆಸ್ಟ್ ಫ್ಯಾನ್ಸ್. ನಾನ್ ಯಾವಾಗ್ಲೂ ಯೂಟ್ಯೂಬ್ ಅಲ್ಲಿ ನನ್ಗೆ ಏನಾದ್ರು ಬೋರ್ ಆಯ್ತಂದ್ರೆ ನಾನ್ ನಿಮ್ದೇ ವಾಯ್ಸ್ ಕೇಳ್ತಿರ್ತೀನಿ.
ಕೇಳ್ತಿರ್ತೀನಿ ಅಂತೀರಾ, ಈಗ ನಾನು ಫೋನ್ ಮಾಡಿ ಮಾತಾಡ್ತಿದ್ರೆ ರೈಸ್ ಆಗ್ಬಿಡ್ತೀರಾ, ಹೆಂಗೆ ಇದು? ಕೂಡ ಏ ಹಂಗೇನಿಲ್ಲ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Sorry once again. Thank you so much sir, wish you the same.
okay ಮಾ, ಧನ್ಯವಾದಗಳು, ಬಾಯ್.
ಬಾಯ್.
ಸಖತ್ತಾಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಬೊಮ್ಮಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾ ಇರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತೆ.
R J Sunil prank calls.